ಹನ್ನೊಂದು ತಾರೀಕು ಈ ತಿಂಗಳಲ್ಲಿ ತಿಲಕ್ವಾಡಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು case crime number forty two bar thousand twenty five registered ಆಗಿದೆ. ಇದರಲ್ಲಿ ಬಿ ಎನ್ ಎಸ್ ಪ್ರಕಾರ section one thirty seven sub clause two, three zero nine, seventy, three fifty two ಮತ್ತು ಪೋಸ್ಕೋ ಆ್ಯಕ್ಟ್ ಪ್ರಕಾರ ಸೆಕ್ಷನ್ ಫೋರ್ ಮತ್ತು ಸಿಕ್ಸ್ ಆ್ಯಂಡ್ ಸೆವೆನ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ವಿಕ್ಟಿಮ್ ಒಬ್ಬರು ಮೈನರ್ ಇದ್ದಾರೆ ಮತ್ತು ಆರೋಪಿಗಳು ಕೂಡ ಮೈನರ್ ಇದ್ದಾರೆ. ಈ ಕೇಸಲ್ಲಿ ನಮ್ಮ ಗಮನ ಬಂದ ತಕ್ಷಣ ನಾವು ತಿಲಕ್ವಾಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಅದರ ನಂತರ ಆರೋಪಿಗಳು ಕೂಡ ನಾವು ಅರೆಸ್ಟ್ ಮಾಡಿದ್ವಿ. ಸದ್ಯಕ್ಕೆ ಈ ಕೇಸಿಗೆ ತನಿಖಾದಲ್ಲಿ ನಡೀತಾ ಇದೆ, ತನಿಖಾದಲ್ಲಿ ಹಂತ ಇದೆ.
ಸರ್, ಇವರು ಬೆಳಗಾವಿ ಔಟ್ಸ್ಕರ್ಟ್ ಕೆಲವೊಂದಿಷ್ಟು ರೆಸಾರ್ಟ್ಗಳಲ್ಲಿ ಬಾಲಕರಿಗೆ ಹೆಂಗೆ, ಅಪ್ರಾಪ್ತರಿಗೆ ರೂಮ್ಗಳು ಹೆಂಗೆ ಕೊಡ್ತಾರೆ?
ಹೌದು, ಈ ಕೇಸ್ ಬಂದ ನಂತರ ನನ್ನ ಗಮನ ಈ ಥರ ಬಂದಿದೆ. ಈಗ ಇದು ಬೆಲ್ಗಾಮ್ ಸಿಟಿ ಸುತ್ತಮುತ್ತದಲ್ಲಿ ಇದು ಫಾರ್ಮ್ ಹೌಸ್ ಭಾಳ ಜಾಸ್ತಿ ಇದ್ದಾವೆ ಮತ್ತು ಅವರು ಪ್ರತಿ ಅಂದರೆ ಡೈಲಿ ಬೇಸಿಸ್ ಮೇಲೆ ಅವರು ಬಾಡಿಗೆ ಕೊಡ್ತಾ ಇದ್ದಾರೆ. ಸೊ ಈ ಥರ ಕೂಡ ನಾವು ಈಗ ಸ್ವಲ್ಪ ವಿಚಾರ ಮಾಡ್ತಾ ಇದ್ವಿ. ಅವರು ಯಾವ ಕಡೆಯಿಂದ ಪರ್ಮಿಷನ್ ತೊಗೊಂಡಿದ್ರೆ ಇದೆಲ್ಲ ಓಪನ್ ಮಾಡಿದ್ದು ಮತ್ತು ಈ ಥರ ಬಾಡಿಗೆ ಕೊಟ್ಟಿದ್ದು, ಯಾಕಂದರೆ ಇದರಲ್ಲಿ ಪರ್ಮಿಷನ್ ಅವರು ಕೇಳಬೇಕು. So we are also checking this things, ಅವರು ಯಾವ ಇಂದ ಯಾರ ಕಡೆಯಿಂದ ಅವರು ಪರ್ಮಿಷನ್ ತೊಗೊಂಡಿದ್ದಾರೆ.
ಇವ್ರು ಹೆಂಗೆ ಅವ್ರಿಗೆ ಅವಕಾಶ ಕೊಟ್ಟರು ಸರ್?
ಎಲ್ಲ ರೆಸಾರ್ಟ್
ಹ್ಞೂ
ಈ ಈ ಇವ್ರಿಗೆ ಬಾಲಕ ಅಪ್ರಾಪ್ತರಿಗೆ ಅಲ್ಲಿ ರೆಸಾರ್ಟಲ್ಲಿ ಹೆಂಗೆ ಹುಡುಗಿಗೆ ಹೆಂಗೆ ಕೊಟ್ಟರು?
ಮೂರು ಜನ ಹುಡುಗರು ಒಬ್ಬ ಹುಡುಗಿಗೆ ಅವಕಾಶ ಕೊಟ್ಟು.
ಅದು ನಾವು ಏನೋ ವಿಚಾರ ಮಾಡಬೇಕು ಇದರಲ್ಲಿ. ಸೊ ನಮ್ಮ ಗಮನ ಏನು ಬಂದಿದೆ ಅಂದರೆ ಆ ಹುಡುಗ ಹುಡುಗಗಳು ಅವರು ಒಂದು ಫಾರ್ಮ್ ಹೌಸ್ ಥರ ಅವರು ತೊಗೊಂಡು ಬಾಡಿಗೆ ಮೇಲೆ ಮತ್ತು ಆ ಹುಡುಗಿ ಆ ಕಡೆ ಕರ್ಕೊಂಡು ಹೋಗಿದ್ದಾರೆ. ಸೊ ಈಗ ಯಾವ ಪರ್ಮಿಷನಿಂದ ಏನಾಗಿದೆ ಅದು ನಾವೆಲ್ಲ ವಿಚಾರ ಮಾಡಬೇಕು. ಮತ್ತು ಈ ಓನರ್ ಕೂಡ ನಾವು ಕರೆಸ್ಬೇಕು, ನಾವು ಚೆಕ್ ಮಾಡ್ತೀವಿ whether you have permission not to open ಈ ಥರ ಫಾರ್ಮ್ ಹೌಸ್ ಥರ ಮತ್ತು ಬಾಡಿಗೆ ಕೊಟ್ಟಿದ್ದು ಈ ಥರ ಪರ್ಮಿಷನ್ ಯಾವುದು ಇದೆಯಲ್ವೋ ಅದು ನಾವೆಲ್ಲ ಚೆಕ್ ಮಾಡಬೇಕು.
ಸರ್.